ಈ ಬರ್ತಡೇ ಕೇಕು ಪಾರ್ಟಿ ಬೇಡ, ಆಶೀರ್ವಾದ ಮಾಡಿ ಸಾಕು. ನಾನು ಅವತ್ತು ಯಾರು ಯಾರು ಸಿಗಲ್ಲ, ನನ್ಗೆ ಅದು ಅಭ್ಯಾಸ ಇಲ್ಲ. ಬರ್ತಡೇ ಕೇಕು ಪಾರ್ಟಿ ಮಾಡೋ ಬದಲು ನಿಮ್ಮ ಮಕ್ಕಳು ಬರ್ತಡೇ ನಿಮ್ದು ವೆಡ್ಡಿಂಗ್ ಆನಿವರ್ಸರಿ ಮಾಡ್ಕೊಂಡು ರಾತ್ರಿ ಹನ್ನೊಂದು ಗಂಟೆ ಕೇಕ್ ಕಟ್ ಮಾಡಿ ನೀವು ಚೀಟ್ ದುಡ್ಡಿಗೆ ಹೆಂಗಸ್ ಒಂದಾಗಿ ನೈಟಿ ಹಾಕೊಂಡು ಒಂದಾಗಿ ಚೀಟ್ ದುಡ್ಡು ಮಾಡ್ಕೊಂಡು ಸಾಲ ಮಾಡ್ಕೊಂಡು ಬದಲು ಗಂಡು ಮಕ್ಕಳೆಲ್ಲ ಒಂದಾಗಿ ಎಣ್ಣೆ ಹೊಡೆದು ಬಾಟ್ಲಿ ಎಸೆ ಬದಲು ಅದು ಅಂದಾಶ್ರಮಕ್ಕೆ ಹೋಗಿ ಊಟ ಹಾಕ್ಸಿ, ಅನಾಶ್ರಮಕ್ಕೆ ಹೋಗಿ ಬಟ್ಟೆ ಕೊಡಿಸಿ. ನಿಮ್ಮ ಊರಾಗ ತುಂಬ ಬಡವರು ಇರ್ತಾರೆ, ಒಬ್ರಿ ನಿಮ್ಮೂರು ತುಂಬ ಬಡವರು ಇರ್ತಾರೆ, ಊಟಕ್ಕೆ ಇರ್ತಾರೆ, ಅಂತ ಬಡವ್ರಿಗೆ ಎರಡು ಸೀಟ್ ಕೊಡಿಸಿ. ಇಲ್ಲ ನಿಮ್ಮೂರಾಗ ಒಂದು ಮಕ್ಳಿಗೆ ಫೀಸ್ ಕಟ್ಟಿ, ನಿಮ್ಮೂರ ಒಂದು ಸಂಘ ಮಾಡ್ಕೊಳ್ಳಿ, ನಿಮ್ಮೂರ ರೋಡ್ ಬರ್ತೀಯ ನೋಡ್ಕೊಳ್ಳಿ, ನಿಮ್ಮೂರಲ್ಲಿ ಶಾಲೆ ಚೆನ್ನಾಗಿದೆ ನೋಡ್ಕೊಂಬಿಡಿ ದಯವಿಟ್ಟು, ಹೌದಾ? ಅಯ್ಯ ಮಕ್ಕಳ, ಓಯ್ ಬರ್ತೀನಿ ಬರ್ತೀನಿ ಅಲ್ಲಿ ಮಾತಾಡ್ತೀನಿ ಮೊನ್ನೆ ಇಬ್ಬರನ್ನ. ವಾವ್ ಸೂಪರ್, ಒಳ್ಳೆ ಬುದ್ಧಿ ಕಳ್ಸಿ ನೋಡಿ, ಹೆಂಗೆ ಕಳ್ಸಿರ ಬುದ್ಧಿ. ಈಗ ಈಗ ತಪ್ಪಾಯ್ತದ ಅಡ್ಬಿದ್ದು ಮಗಗೆ ಹೋಗಿ ಒಂದು ಸ್ವಲ್ಪ ಹೊಟ್ಟೆ ಉರಿತೆ ಕೈ ಗೊತ್ತೊಂದು ಸಿಹಿ ಸಂತೋಷ ಸುದ್ದಿ ಒಂದು ನಂಗೆ ತುಂಬಾ ಜನ ಬನ್ನಿ ಅಪ್ಪ ಎಲ್ಲ ಮಾವ ಅಪ್ಪ ದೊಡ್ಡಪ್ಪ ಚಿಕ್ಕಪ್ಪ ಅಂತ ಹೇಳಿ ಎಲ್ಲ ಬರ್ಬೋದು ನೋಡ್ರಿ. ಗೌರಿ ಹಬ್ಬಕ್ಕೆ ಯಾರು ಬೇಕಾದ್ರೂ ತಂಗಿಯರಾಗ್ಬೋದು, ಗೌರಿ ಹಬ್ಬಕ್ಕೆ ಬಂದು ಆಸ್ತಿ ಕೇಳಬಾರ್ದು. ಏ ಎಲ್ಲ ಬಂದು ಏನ್ ಕೇಳ್ತಾರೆ ಗೊತ್ತಾ, ಅಣ್ಣ ನಾ ಮೊನ್ನೆ ಬಂದಿದ್ನಲ್ಲ ಬಾಗ್ನ ಕೊಡಿ ಅಂತಾರೆ. ಕಸ ಹೊಡೆಯಲ್ಲ, ಎಲ್ಲ ಕೇಳಿ ನನಗೆ ಮೂವತ್ತೆರಡು ಕೋಟಿ ಜಮೀನು ಕೇಳಿ ಎಲ್ಲ ಮುಖ್ಯ. ನಾನು ಒಂದೇ ಒಂದ್ ದಿವಸ ಯಾರ ಹತ್ರ ಒಂದು ರೂಪಾಯಿ ದುಡ್ಡು ಕೇಳಿ, ಯಾರನ್ನ ಕೇಳಿದನಪ್ಪ? ಯಾರು ಒಂದು ರೂಪಾಯಿನ ಕೇಳಿ ಬಿಟ್ಟೆ, ಒಂದು ರೂಪಾಯಿ ಯಾರನ್ನ ಕೇಳಿಲ್ಲ, ಯಾರು ಬರ್ರಿ ಅನ್ನಲ್ಲ. ಭಕ್ತಿ ಇದ್ರೆ ಬರ್ರಿ, ಭಕ್ತಿಯಿಂದ ಮನೆಗೆ ಹೋದ್ರಿ ಅಂತ ಕೇಳೋದು ನಾನು. ಆಮೇಲೆ ದೂರಿಂದ ಬಂದೀವಿ ಅನ್ಬೇಡಿ, ದೇವ್ರು ಬೇಜಾರ್ ಮಾಡ್ಕೊಳತ್ತೆ. ನಿನ್ ಚರಿತ್ರೆ ಕೇಳಿದ್ರೆ ಕೇಳಿಮ್ಮ.
ನವೆಂಬರ್ ಬಂದಿದ್ರಿ ಬೈಕ್ ಬಿದ್ದು ಐತ್ರಿ, ಕುಮಾರ್ ಇದ್ರೆ ಹ್ಞೂ ಆರಾಮಿದೆ.
ಹಾಂ,
ಕಣ್ಣು ಸ್ವಲ್ಪ ಸರಿಯಾಗಿ ಕಾಣ್ತಾ ಇಲ್ಲ.
ಯಾವ ಊರವ್ರು ನೀವು? ಬಂದು ಬೆಳ್ಕೊಂಡಿದ್ರ ಒಂದ್ಸರಿ ದೇವ್ರಿಗೆ ಹಿಂಗೆ ಬರ್ಲಿ. ಆಮೇಲೆ ಕಣ್ಣಿಗೆ ತಲೆ ಹುಷಾರಿಲ್ಲ, ಕಣ್ಣು ಹುಷಾರಿಲ್ಲ ಅಂತ ಯಾರೋ ಇದ್ರೆ, ವಯಸ್ಸಾದರಿದ್ರೆ, ಮಕ್ಕಳು ಏನಾದ್ರೆ ದಯವಿಟ್ಟು ತಿಳ್ಕೊಳ್ಳಿ, ಬುದ್ಧಿ ಪ್ರಮಾಣದ ಮಕ್ಕಳಿಗೆ ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು. ಉದಾಹರಣೆ ಈಗ ನನಗೆ ಆಗ್ತಾರೆ ಮೆಸೇಜ್, ಹಣ ಗುರುಗಳ ಬೆಳಗಿನ ನಿಂತಿದ್ದು ಹೆಂಗೆ ಅಂದ್ರೆ ಇದೆ. ಆಮೇಲೆ ಕೆಟ್ಟ ಭಾವನೆಗಳು ಇರಬಾರ್ದು, ಕೆಟ್ಟ ಎತ್ತಿರ ಭಾವನೆ ಇಟ್ಕೋಬಹುದು ಅಲ್ಲದಮ್ಮ. ಕೈಗಾಲು ನೋವು ಬರುತ್ತೆ, ಮನುಷ್ಯ ನೋವು ಹೋಗಬಾರ್ದು. ಹೆಸರು ಕಾಳು, ಕಡಲೆಕಾಳು, ಹುರುಳಿಕಾಳು ಹುರ್ಕೊಳ್ಳಿ ನೀಟಾಗಿ, ರಾಗಿ ಅಂಬ್ಲಿ ಮಾಡ್ದಾಗ ಮಾಡ್ಕೊಳ್ಳಿ. ಹೇಳುತ್ತಮ್ಮ. ಕಫ ಕಟ್ಟರು, ಥೈರಾಯ್ಡ್ ಆಗಿದೆ ಅಂತಕ್ಕಂಥವ್ರು, ಗಂಟು ಉರಿಯುತ್ತೆ ಅಂತಕ್ಕಂಥವ್ರಿದ್ರೆ ಈರುಳ್ಳಿ ಬೆಲ್ಲ ಶುಂಠಿ ಕಾಫಿ ಟೀ ಕುಡಿ ಬಿಡಿ, ಸಾಧ್ಯವಾದಷ್ಟು ಫ್ಯಾನಿಗೆ ದೂರ ಇರಿ. ಈರುಳ್ಳಿ ಬೆಲ್ಲ ಶುಂಠಿ ಗೊತ್ತಿರುತ್ತೆ, ಕಷಾಯ ಮಾಡ್ಕೊಂಡು ವಾರಕ್ಕೆ ದಿನ ಕುಡೀರಿ. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ವೀಲ್ ಬರೋ ಪುಣ್ಯಾತ್ಮನ ಕಾಲ್ ಬರುತ್ತೆ, ಅವನೇ ಈ ಈ ದೇಶದಿಂದ ಮೇಂಟೈನ್ ಮಾಡೋದ್ರು. ಪಂಚ್ಬಿಟ್ಟು ಐದರ ಮಗ, ಅವನಿಗೆ ಕಾಲ್ ಬರುತ್ತೆ. ಸಂತೆ ಬೆಂದೂರಲ್ಲಿ ಪಂಚಾಕ್ಷರ ಮಗ, ಅವನಿಗೆ ವೀಲ್ ಚೇರ್ ಬಂದು ಕಾಲ್ ಬರುತ್ತೆ, ಅವನು ಸರಿಕೊಂತಾನೆ. ಕರ್ನೂಲ್ ಆಂಧ್ರದಿಂದ ಹಿಂಗೆ ತಮ್ಮ ಹೆಂಗೆ ಹೋದ ಹಂಗೆ ಹೋಗ್ತಾನೊಬ್ಬ. ಇದು ಹುಡುಗರು ಬಂದಿದ್ರಂತೆ, ಇದು ಬೈಕರ್ ರ್ಯಾಲಿ ಬರ್ತಾರೆ, ಅವ್ನಿಗೆ ಕಣ್ಣು ಸಂಪೂರ್ಣ ಬರುತ್ತೆ, ಅವನು ಗೌತಮ್, ಅವನು ಫೋಟೋ ಬಿಡೋದು ನನ್ನ. ಇನ್ನು ಚಿಕ್ಕನಾಯಕನಹಳ್ಳಿ ಹತ್ರ ಹೊಸಕೆರೆ ಗೊತ್ತಿರ್ತೀರಿ ಬೆಳಗುಲರಿಗೆ, ಹೊಸಕೆರೆ ಅರೆ ಬಿಡಿತಾನೆ ಮಂಜ, ಮಾತಾಡ್ತಿರ್ಲಿಲ್ಲ, ಹೆಂಗ್ ಮಾತಾಡ್ತಾನೆ ಮಂಜ, ಮಂಜ ಮಾತಾಡಂಗ್ ಮಾಡಿದ್ ನಾನೇ. ಅವರಪ್ಪನ ಹೊಗೆ ಹಾಕಿದ್ದು ಶಂಕರಲಿಂಗಣ್ಣನ ಗೊತ್ತಿತ್ತು ನಿನಗೆ. ಅವರಪ್ಪ ಸತವೇರೆ ಅಂತ ಹೇಳಿ ನೆಂಟನ ಕಾಲು ಹೊಗೆ ಹಾಕಿದ್ರು, ಇದೇ ಕೈ ಎಬ್ಬಿಸ್ಕೊಂಡಿದ್ದು, ಅವರೇ ವಾದ್ಯ ಮಾಡ್ತಾರೆ. ಇತ್ತಿತ್ತ ಪವಾಡ ನನ್ನ ಕೈ ನಾನು ನಂಬಲ್ಲ. ಇನ್ನು ಚಿಕ್ಕ ಕ್ಯಾತ್ನಾಕೊಳ್ಳೋರಿಗೆ ಕಿಡ್ನಿ ಫೇಲ್ ಆಯ್ತಂತೆ, ಚಿನ್ನಿ ಅಂತಿದ್ದಾರೆ ಅವರಪ್ಪ, ಅವ್ರು ಅವ್ರು ಅಡುಗೆ ಮಾಡ್ತಾರೆ. ಅವ್ರು ಇವತ್ತೇ ಇಲ್ಲ, ಇಲ್ಲೇ ಇರೋರು ಅವ್ರು ಅಡುಗೆ ಮಾಡೋದು. ಇದು ಇದೇ ಕೈ. ಅದಕ್ಕೆ ನಿಮ್ಮ ನಂಬಿಕೆ ದೊಡ್ಡದಾಗಬೇಕು. ಇನ್ನು ಕೇರಳ ಮಹಾರಾಜ ರೀಕಲ್ಲು, ನೀವು ನೆಲ ತಗೊಂಡ ಉಣ್ಣದೆ ಆಲ್ರೆಡಿ ಮೂರಡೆ ಗುಂಡಿಗೆ, ಈಗ ಗುಂಡಿಗೆ ಉಣ್ಣಲ್ಲ ಈಗ ಬದುಕಿ ಅಂತ ನಿಮ್ಮ ರಿಕ್ವೆಸ್ಟ್ ನನ್ನ ಕಡೆಯಿಂದ. ಯಾಕೆಂದ್ರೆ ಅವ್ರಿಗೆ ಕಷ್ಟ ಇರುತ್ತೆ. ಉದಾಹರಣೆ ಒಂದು ಮಗು ಅಳ್ತಿತ್ತು, ಅವಳೇ ಆಡ್ಕೊಂತಾರೆ ಅಂತ ಅವಳು ಕೊಟ್ಟಿರ್ತಾವಳು ಏನು ಕಷ್ಟ ಅಂತ. ನಮ್ಮನ್ನೇ ಆಡ್ಕೊಂಡ್ರೆ ಅವಾಗೆಲ್ಲ ತಿನ್ನಕ್ಕಿಲ್ಲ ಉಣ್ಣಕ್ಕಿಲ್ಲ ಅಂತ. ತಲೆ ಕೃಷ್ಣ ಬಿಟ್ಟು ಯೋಚನೆ ಮಾಡೋದು ಬಿಟ್ಟು, ಕಂಡ ಬಗ್ಗೆ ಬಗ್ಗೆ ಮಾಡೋದು ಬಿಟ್ಟು ನಿಮ್ಮನೆ ಬಗ್ಗೆ ಮಾತ್ರ ಯೋಚನೆ ಮಾಡಿ ನೋಡಿದ್ರೆ ನಮ್ದು ಅದೇ ಮನೆ, ಅದೇ ಕಾರು, ನಿಜದ ಕಾರಲ್ಲೇ.